ಹಾಯ್ ಹಲೋ, ತುಳುನಾಡು ಸೊಬಗು ಯೂಟ್ಯೂಬ್ ಚಾನಲಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಕ್ಕಯ್ಯ. ಹೇಗಿದ್ದೀರಾ ಎಲ್ಲರೂ? ಆರಾಮಲ್ಲ? ಇವತ್ತು ನಾನು ಮಂಗಳಪದವು ಬಸ್ ಸ್ಟಾಪಲ್ಲಿ ಇದ್ದೇನೆ. ಮಂಗಳಪದವು ಅಂತ ಹೇಳಿದರೆ vitla ದಿಂದ ಕಲ್ಲಡ್ಕ ರೋಡಿನಲ್ಲಿ ಹೋಗುವಾಗ 2.5 ಕಿಲೋಮೀಟ್ರಲ್ಲಿ ಬಸ್ ಸ್ಟಾಪ್ ಸಿಗ್ತದೆ. ಆ ಬಸ್ ಸ್ಟಾಪಿನ ಸರಿ ಓಪೋಸಿಟಿನಲ್ಲಿ Savirama home product, PSP home products ಸಿಗ್ತದೆ. ಅಲ್ಲಿಗೊಮ್ಮೆ ಭೇಟಿ ಕೊಟ್ಟು ಹೋಗುವುದು ಒಳ್ಳೆಯದು. ಯಾಕಂತ ಹೇಳಿದರೆ ಅಲ್ಲಿ ಹೋಳಿಗೆ, ಹಲ್ವಾ, ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ಇತ್ಯಾದಿ ವಸ್ತುಗಳು, ನಿಮಗೆ ಬೇಕಾದಂಥ ಚಿಪ್ಸ್, ಆಮೇಲೆ ಮಕ್ಕಳಿಗೆ ಬೇಕಾದಂತಹ ಮಿಕ್ಸ್ಚರ್, ಹಲ್ವಾ, ಯಾವುದು ಐಟಮ್ ಬೇಕು ಅಂತ ಹೇಳಿದರೆ ಅವರು ಮಾಡಿ ಸರಿಯಾದ ರೀತಿಯಲ್ಲಿ ಕ್ಲಪ್ತ ಸಮಯಕ್ಕೆ ನಿಮ್ಮ ಮನೆಗೆ ತಲುಪಿಸುವ ವ್ಯವಸ್ಥೆ ಅವರಲ್ಲಿ ಇದೆ. ನೀವು ಆ ನಂಬರಿಗೆ ಕಾಲ್ ಮಾಡಿದರೆ ಅವರು ಯಾವುದೆಲ್ಲ ಇದೆ ಅಂತ ಹೇಳುವಂಥದ್ದನ್ನು ನಿಮಗೆ ತಿಳಿಯಪಡಿಸ್ತಾರೆ. ಈಗ ನಾನು ಅವರ ಮನೆಗೆ ಹೋಗಿದ್ದೇನೆ. ಅವರ ಮಗ ಪ್ರಭವರಾಮ್ ಅಂತೇಳಿ, ಅವನದೊಂದು ಕಿರು ಪರಿಚಯ.
ಅವನೊಬ್ಬ ಸಸ್ಯಪ್ರೇಮಿ, ಎಷ್ಟು ಪ್ರೀತಿಯಿಂದ ಗಿಡಗಳನ್ನು ಬೆಳೆಸಿದ್ದಾನೆ. ಇಷ್ಟು ಸಣ್ಣ ಪ್ರಾಯದಲ್ಲಿ ಆ ಪ್ರೀತಿ, ಆ ಗಿಡಗಳಲ್ಲಿರುವಂತಹ ಒಂದು ಕಾಳಜಿ, ಅದನ್ನೆಲ್ಲ ನೋಡಿದಾಗ ನಿಮಗೂ ಮನೆಯಲ್ಲಿ ಸಣ್ಣ ಪುಟ್ಟ ಜಾಗದಲ್ಲಿ ಬೆಳೆಸಬೇಕು ಅಂತ ಹೇಳುವಂಥ ಆಸೆಯು ಹುಟ್ಟಬಹುದು. ನೋಡಿ, ಈಗ ನಾನು ಅವನೊಂದಿಗೆ ನಿಮ್ಮ ಜೊತೆಗೆ ಬರ್ತಾ ಇದ್ದೇನೆ. ಈಗ ನಿಮ್ಮೊಂದಿಗೆ ಪ್ರಭವರಾಮ್.
ಪುಟ್ಟ, ಹೇಗಿದ್ಯಾ? ಆರಾಮಲ್ಲ?
ಹಾ, ಆರಾಮ.
ತುಳುನಾಡು ಸೊಬಗು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹೆಸರು?
ಪ್ರಭವರಾಮ.
ಪ್ರಭವರಾಮ ಅಂತ ಹೇಳಿಯಾ?
ಹ್ಮ್.
ಹಾಂ, ಮತ್ತೆ ನಿಮ್ಮ ಮನೆಯೆಲ್ಲ?
ನಮ್ಮ ಮನೆ ಮಂಗಿಲಪದವು.
ಮಂಗಳಪದ. ಹಾಂ ಹಾಂ
ಇದೆಲ್ಲ ನನ್ನ ಗಿಡಗಳು.
ಹಾಂ, ನೀವು ಎಷ್ಟನೇ ಕ್ಲಾಸು ಈಗ ಓದ್ತಾ ಇರೋದು?
ನಾನು 4.
4ನೇ ಕ್ಲಾಸು. ಎಲ್ಲಿ ನಿಮ್ಮ ಶಾಲೆಯ ಹೆಸರೆಂತ? ಎಲ್ಲಿ ನೀವು ಕಲಿತಾ ಇರೋದು?
ನಾನು vitla ಲ್ಲಿ ಜೆಸಿ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಕಲಿತಿರುದು.
ಹೌದಾ? JC ಎಷ್ಟನೇ ಕ್ಲಾಸು?
4.
4ನೇ ಕ್ಲಾಸು. ಹಾಂ, ಇದೆಲ್ಲ ನಿಮ್ಮ ಕೃಷಿಯಾ?
ಹಾ.
ಹೌದಾ? ಹಾಂ, ಇದೆಂಥದ್ದು ಗಿಡ?
ಅದು
ಈರುಳ್ಳಿ. ಹ್ಞೂ, ಹಾಂ. ಎಷ್ಟು ಸಮಯ ಆಯ್ತದ ಬಿತ್ತ ಹಾಕಿ? ಬಿತ್ತ ಹಾಕಿದ್ದಲ್ಲ, ಗೆಂಡೆ ನೆಟ್ಟದ್ದ ನೀನು?
ಗೆಂಡೆ ನೆಟ್ಟದ್ದು.
ನೆಟ್ಟದ್ದ?
ಹಾ.
ಇದು ಬೆಳಿಬೇಕು ಅಂತ ಹೇಳಿ ಕೆಂಪು ಬೆಂಡೆಯಾ?
ಎಲ್ಲರಿಗೂ ಕೆಂಪು. ಹಾ.
ಹಾಂ, ಎಲ್ಲಿ ಅದ ಬಿತ್ತು ತಂದು ನೆಟ್ಟದ್ದ ಅಲ್ಲ ಗಿಡ ತಂದು ನೆಟ್ಟದ್ದ?
ಬಿತ್ತು ಬಿತ್ತು.
ಬಿತ್ತು ತಂದದ ಬೀಜ?
ಹಾ.
ಎಲ್ಲಿಂದ ಬೀಜ ತಂದದ್ದು?
ಅದು ಕೆಲಿಂಜಂದ.
ಕೆಲಿಂಜದಿಂದ ಒಬ್ರು ತಂದು ಕೊಟ್ಟದ್ದ?
ತಂದದಲ್ಲ, ನಾವು ಹೋಗಿ ತಂದದ್ದು.
ಹೌದಾ? ಹಾಂ, ಹಾಗೆ. ಇದೆಲ್ಲ ಬದನೆ.
ಹಾ.
ಹ್ಞೂ, ಇದು ದೊಡ್ಡ ಬದನೆ ಅಲ್ಲ?
ಹೌದು.
ಹಾಂ,
ಮೀಡಿಯಂ ಸೈಜ್.
ಮೀಡಿಯಂ ಸೈಜಾ?
ಹಾ.
ಹಾಂ, ಇದೆಲ್ಲ ಸಹಾಯ ಮಾಡೋದು ಯಾರು ಇದನ್ನೆಲ್ಲ ನೆಡ್ಲಿಕ್ಕೆ ಎಲ್ಲ?
ನೆಡ್ಲಿಕ್ಕೆ ಕೆಲಸದವರು ಬರ್ತಾರೆ.
ಹಾಂ,
ಅವರು ನಂತರ ಮಣ್ಣು ತುಂಬಿಸಿದ ಮೇಲೆ ನಾನು ನೆಡುದು.
ಹೌದಾ?
ಹಾ.
ಹ್ಞೂ ಹ್ಞೂ.
ಹಾಗೆ ಮತ್ತೆಂತ ಗಿಡಗಳೆಲ್ಲ ಇದೆ, ಎಂತೆಲ್ಲ ನೆಟ್ಟಿದ್ದೀರಿ? ನಿಮಗೆ ಯಾಕೆ ಇದು ಇಂಟ್ರೆಸ್ಟ್ ಬಂತು ಈಗ ಇದನ್ನು ನೆಡಬೇಕು ಅಂತೇಳಿ ಇಷ್ಟು ಸಣ್ಣ ಪ್ರಾಯಕ್ಕೆ?
ಯಾಕಂದ್ರೆ ಅಲ್ಲಿ ಕಾಡಲ್ಲಿ ಉಸಿರಾಡಲಿಕ್ಕೆ ಎಂತ ಸಹ ಇರ್ಲಿಲ್ಲ, ಅದಕ್ಕೆ ನಾನು ಸ್ವಲ್ಪ ಗಿಡ ಮಾಡಿ ಉಸಿರಾಡಲಿಕ್ಕೆ ಆಗಲಿ ಅಂತೇಳಿ ನಾನು ಮಾಡಿದ್ದು.
ಗಿಡ ಎಲ್ಲ ನೆಟ್ಟು ಎಲ್ಲ ರಕ್ಷಣೆ ಮಾಡುವ ಅಂತ ಹೇಳಿ ಅಲ್ಲ.
ಹಾ. ಹಾ.
ಕಾಡಿಂದೆಲ್ಲ ಪ್ರಾಣಿಗಳೆಲ್ಲ ನಾಡಿಗೆ ಬರ್ತಾ ಉಂಟಲ್ಲ, ಹಾಗಾಗಿ ನಾವು ಅದನ್ನು ರಕ್ಷಣೆ ಮಾಡುವ ಅಂತ ಹೇಳಿ ಒಂದು.
ಹಾ. ಹಾ.
ಹಾಗೆ ಈಗ ಇದೆಂತದ್ದು ಗಿಡ?
ಅದು ಪಾಲಕ್.
ಇದು ಪಾಲಕ್ ಸೊಪ್ಪ?
ಹಾ.
ಇದು ಎಂತ ಬಿತ್ತ ಅದು ಗಿಡವ ಅದು?
ಅದು ಅಂಗಡಿಲಿ ಸೊಪ್ಪು ಸಿಗ್ತದಲ್ಲ, ಅದರಿಂದ ಬೇರೆಲ್ಲ ಬರ್ತದೆ.
ಹಾ ಹಾ
ಅದರಿಂದ ಬೇರಿನದೊಂದು ಸ್ವಲ್ಪ ಮೇಲೆ ಕಟ್ ಮಾಡಿ ನೆಟ್ಟದ್ದು.
ಹಾ
ಇಲ್ಲಿ ನೋಡುವಾಗ ಒಳ್ಳೆ ಚಿಗುರಿದೆ.
ಅಲ್ಲ, ಭಾರಿ ಚಂದಾಗಿದೆ.
ಹ್ಮ್.
ನಾನು ಬೀಜ ತಂದಿದ್ದೆ, ಆದ್ರೆ ಅದು ಬೆಳಿಲಿಲ್ಲ.
ಹ್ಮ್.
ಇದು ಟೊಮೆಟೊವಾ ಅಂತಲ್ಲ?
ಹಾ.
ಹಾ, ಟೊಮೆಟೊ ಮೇಲೆ ಬರ್ಲಿಲ್ಲ ಅಲ್ಲ.
ಹ್ಮ್.
ಎಂತ ರಂಬುಟಾನ?
ಹಾ.
ರಂಬುಟಾನ ಆಗಿದೆ, ಕಾಯಿ ಆಗಿದೆ ಇದರಲ್ಲಿ?
ಹೌದು. ಇಲ್ಲ, ಅದು ಮರ ಆಗ್ಬೇಕು, ಮತ್ತೆ ಕಾಯಿ ಆಗುದು.
ಆಗ್ಲಿಲ್ವಾ? ಹಾ, ಮರ ಆಗ್ಬೇಕಾ? ಎಷ್ಟು ಸಮಯ ಆಯ್ತು ಇದು ನೆಟ್ಟು ಗೊತ್ತುಂಟಾ, ನೆನಪುಂಟಾ?
ಹ್ಮ್.
ನೀವೆಲ್ಲ ಇದು ನರ್ಸರಿಯಿಂದ ತಂದದ್ದಾ?
ಹಾ.
ಹೌದಾ, ಭಾರಿ ಚಂದ ಉಂಟು, ಸಣ್ಣ ಗಿಡ ಅಲ್ಲ.
ಹೌದು.
ಅಯ್ಯೋ, ಗೊಬ್ಬರ ಎಲ್ಲ ಎಲ್ಲಿಂದ ಸಂಗ್ರಹಿಸೋದು?
ಅದು ಕುಕ್ಕಿಲ, ಅಲ್ಲಿ ಕುಕ್ಕಿಲಲ್ಲಿ ಒಂದು ದನ ಇತ್ತು, ಅದರಿಂದ ನಾವು ಯಾವಾಗಾರು ಹೋಗುವಾಗ ಅಲ್ಲಿ ತರುದು.
ಹಾ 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 ಕುಕ್ಕಿಲದಿಂದ.
ಹ್ಮ್.
ಇದು ಕಹಿ ಬೇವಿನ. ಹಾ
ಮತ್ತೆ ಕೆಲ ಎಲೆ ಅಜ್ಜಂಗೆ ಅವತ್ತಿಂದ.
ಹಾ ಹಾ, ಅಜ್ಜನಿಗೆ ಎಲೆ ತಿನ್ಲಿಕ್ಕೆ ಅಲ್ಲ?
ಹ.
ಹಾ ಹಾ, ವೀಳ್ಯದ ಎಲೆ ಇಲ್ಲ ಅಲ್ಲ, ಇದು ಖಾರ.
ಹ್ಮ್.
ಅಜ್ಜ ತಿಂತಾರ ಇದನ್ನು?
ಹ್ಮ್.
ಹೌದಾ?
ಇದು ಪ್ಯಾಷನ್ ಇದು.
ಫ್ಯಾಷನ್ ಫ್ರೂಟ್ ಇದು ನೀವೇ ಬೆಳೆಸಿದ್ದ? ಬೀಜ ಹಾಕಿ ಬೆಳೆಸಿದ್ದಲ್ಲ, ನರ್ಸರಿಯಿಂದ ತಂದದ್ದ?
ಅದು ಬೀಜ ಹಾಕಿ ಅದು ನರ್ಸರಿಯಿಂದ ತಂದದ್ದು.
ಹಾ
ನಾವು ಹಿಂದೆ ಬೆಳೆಸಿದ್ದೇವೆ ಅದು, ಮತ್ತೆ ಬಲ್ಲೆ ಬಂದು ಹೋಯ್ತು. ಅದಕ್ಕೆ ನಾವು ಟ್ರಾನ್ಸ್ಪೋರ್ಟ್ ಮಾಡಿದ್ದು ಇಲ್ಲಿಗೆ.
ಹಾ,
ಮತ್ತೆ ಇಲ್ಲಿ ಚಿಗುರು ಬಂದು ಹೀಗೆ ಹೋಗಿ ಅಲ್ಲಿ ಹಬ್ಬುತ್ತದೆ.
ಹೌದೌದು, ಚಂದ ಬೆಳೆಸ್ಬೇಕಾಯ್ತಾ, ಆಗ ಬಾರಿ ಚಂದ ಬರ್ತದೆ ಅದು.
ಹಾ. ಹೋಗಿ ಬಂದಿದ್ದರೆ ಕಾಯಿ ಆಗುದಿಲ್ಲ.
ಆಗುದಿಲ್ಲ ಆಗುದಿಲ್ಲ, ಬಳ್ಳಿ ಹೋದ್ರೆ ಚಂದ ಹೂವಾಗಿ ಆಗ್ತದೆ.
ಹೌದು.
ನಮ್ಮ ಮನೆಯಲ್ಲಿ ಸಹ ಉಂಟು.
ಹಾ.
ಇದು ಯಾವ ಕಲರ್?
ಅದು ಪರ್ಪಲ್.
ಕೆಂಪು ಕಲರಾ, ಪರ್ಪಲ್ ಕಲರಾ?
ಸ್ವೀಟ್.
ಸ್ವೀಟಾ?
ಹ್ಮ್.
ನಮ್ಮಲ್ಲಿ ಹುಳಿ ಅಂದ್ರೆ ಹುಳಿ.
ಗಿಡ ಇತ್ತಾ?
ಹಾ, ಗಿಡ ಇತ್ತು.
ಹಾ, ಹೌದು.
ನೀ ಅಲ್ಲಿ ನಿಲ್ಲು ನಿಲ್ಲು. ಇದು ಮುಸುಂಬಿ ಗಿಡವಾ?
ಹಾ.
ಎಲ್ಲಿ ನರ್ಸರಿಯಿಂದ ತಂದದ್ದ?
ಹೌದು.
ಹಾ,
ಅಲ್ಲಿ ಡ್ರ್ಯಾಗನ್ ಫ್ರೂಟ್.
Dragon fruit.
ಹಾ.
ಹಾ, ಅದು ಇದು ಡ್ರ್ಯಾಗನ್ ಫ್ರೂಟ್ ನೆಟ್ಟದ್ದ?
ಹಾ. ಹಾ.
ಹಾ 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 ಹಾ, ಭಾರಿ ಚಂದ ಉಂಟು.
ಇದು ಲಿಂಬೆ ಗಿಡ, ನರ್ಸರಿಯಿಂದ ತಂದದ್ದು.
ಎಂತ ಸಣ್ಣದ್ರಲ್ಲೇ ನಿಂಬೆ ಆಗುದಾ ಇದು?
ಹಾ.
ಹೌದಾ?
ಮಾತ್ರ ಗ್ರೀನ್ ಸಮಥಿಂಗ್ ಯೆಲ್ಲೋ.
ಸಮಥಿಂಗ್ ಎಲ್ಲೋ.
ಹಾ.
ಇದು ಕಬ್ಬು ಸಣ್ಣ ಗಿಡದ್ದು ಅಲ್ಲ, ನೆಟ್ಟದ್ದು.
ಹಾ, ಹೌದು. ಹ್ಮ್.
ಇದು ಒಳ್ಳೆ ಮೆಣಸಿನ ಅಲ್ಲ, ಭಾರಿ ಚಂದ ಉಂಟು ಕಾಳು ಮೆಣಸು.
ಹೌದು. ಕಾಳು ಮೆಣಸು. ಅದು ಬೆಣ್ಣೆ ಮರ, ಅದಕ್ಕೆ ಕಾಯಿ.
ಬಟರ್ ಫ್ರೂಟ್
ಬಟರ್ ಫ್ರೂಟ್, ಅದರಲ್ಲಿ ಕಾಯಿ ಆಗುದಿಲ್ಲ.
ಕಾಯಿ ಆಗುದಿಲ್ವಾ? ಬಟರ್ ಫ್ರೂಟಿನ ಜೊತೆಗೆ ನೋಡಿ, ಇಷ್ಟು ಸಣ್ಣ ಜಾಗದಲ್ಲಿ ಅವನಿಗೆ ಯಾವುದೆಲ್ಲ ಗಿಡಗಳನ್ನು ನೆಡಬೇಕು, ಅದನ್ನು ಆರೈಕೆ ಮಾಡಬೇಕು ಅಂತ ಹೇಳುವಂಥದ್ದನ್ನು ನೋಡಿಯೇ ನನಗೆ ಖುಷಿಯಾಯಿತು. ಅವನ ಆಸಕ್ತಿದಾಯಕ ಕೇವಲ ಪಠ್ಯಪುಸ್ತಕ ಮಾತ್ರವಲ್ಲದೆ ಪಠ್ಯೇತರ ಚಟುವಟಿಕೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಕೃಷಿಯಲ್ಲಿ ತೊಡಗಿಸಿದ್ದನ್ನು ನಾನು ನೋಡಿ ನನಗೆ ಎಷ್ಟು ಹೆಮ್ಮೆ ಆಗುತ್ತಿದೆ ಅಂತ ಹೇಳಿದರೆ, ನಮ್ಮ ತಾಯಿ ಮನೆಯ ಪಕ್ಕದಲ್ಲೇ ಇಂಥ ಒಳ್ಳೆ ಪ್ರತಿಭೆ ಇದ್ದಾನೆ ಅಂತ ಹೇಳುವಂಥದ್ದು ನನ್ನ ಹೆಮ್ಮೆ.
ಅದು ಅಂಗಡಿಯಿಂದ ತಂದು ನಾವು ತಿನ್ನುವಂತೆ ನಾವು ಇಡುತ್ತೇವೆ ಕಣ್ಣಿಗೆ.
ಹಾ
ಆಗ ಮೊನ್ನೆ ಒಂದು ಸತಿ ತಿನ್ನುವಾಗ ಇಲ್ಲಿ ತಪ್ಪಿ ಇದಕ್ಕಿತ್ತು, ಆಗ ಇಲ್ಲಿ ಇದಾಯಿತು.
ಹಾ, ಹೌದಲ್ಲ. ಇದು ಡ್ರ್ಯಾಗನ್ ಫ್ರೂಟಾ?
ಹಾ ಹಾ, ಆಚೆ ಸೈಡ್ ಫ್ಯಾಷನ್ ಈಚೆದು ಡ್ರ್ಯಾಗನ್.
ಹಾ, ಅದು ಬಾಡಿದೆ, ನೀರಿಲ್ವಾ ಅಂತಲ್ಲ ಇದಕ್ಕೆ, ಡ್ರ್ಯಾಗನ್ ಫ್ರೂಟಿಗೆ
ಯಾವ ರೀತಿ ಡ್ರ್ಯಾಗನ್ ಫ್ರೂಟ್ ಇದು ಫ್ಯಾಷನ್.
ಅಲ್ಲ? ಹಾ, ಫ್ಯಾಷನ್.
ಫ್ಯಾಷನಿಗೆ ನಿನ್ನೆ ನೀರು ಹಾಕಿದ್ದೆ,
ಹಾ,
ಅದು ಬಿಸಿಲು ಬೀರುದಿಲ್ಲ.
ಹ್ಮ್ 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 ಹ್ಮ್.
ತಂದದ್ದು.
ಎಂತದ್ದು
ಇದು ಸಣ್ಣ ಇರ್ತದಲ್ಲ, ಅದು ಸ್ವೀಟ್ ಸ್ವೀಟ್ ಇರ್ತದೆ ಅದರಲ್ಲಿ.
ಹಾ ಹಾ, ಇದು ಅದರದ್ದು.
ಅದರ ಸಾರು ಮಾಡ್ಲಿಕ್ಕೆಲ್ಲ ಆಗ್ತದೆ ಅದು.
ಹಾ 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 ಹಾ. ಇದು ಇದು ಇಲ್ಲಿ ಮಾವಿನ ಮರ ಇಲ್ಲಿ ನೆಟ್ರೆ ಕಷ್ಟ ಅಲ್ಲ, ದೊಡ್ಡ ಮರ ಆಗುದಲ್ಲ,
ಇದು ಅಲ್ಲ, ಬೇರೆ ನೆಡ್ಲಿಕ್ಕೆ ಜಾಗ ಇಲ್ಲ. ಯಾವಾಗಾದ್ರು ಒಂದು ತೋಟ ತೆಗೆಯುವಾಗ
ನೆಡ್ಬೋದು ಅಂತ ಪ್ಲಾನ್ ಹಾಗೆ. ಇದೆಲ್ಲ ಕೆಸುವಿನದ್ದ?
ಹೌದು, ಇದೆಲ್ಲ ಬದನೆ, ಅಲ್ಲಿ ಕುಂಬಳಕಾಯಿ.
ಹ್ಮ್. ಹಾ, ಆಗ್ಬೇಕಷ್ಟೇ ಮುಂದೆ.
ಹೌದು,
ಹ್ಮ್. ಕುಂಬಳಕಾಯಿ ಇದು ಎಲ್ಲಿ ತೋರ್ಸ?
ಇದು ಪ್ಯಾಷನ್ ಫ್ರೂಟಿನದು ಗೆಲ್ಲು, ಅದು ನಿನ್ನೆ ಕಟ್ ಮಾಡಿದ್ದು, ಅದರ ನೆನೆಸ್ತದೆ.
ಹಾ ಹಾ
ಇದು ಅಮೃತ ಬಳ್ಳಿ.
ಹಾ, ಅಮೃತ ಬಳ್ಳಿದು.
ಹಾ,
ಹ್ಮ್. ಇದು ಪ್ಯಾಷನ್ ಫ್ರೂಟ್ ಇದೆ, ಬಳ್ಳಿ ಹೋಗಿದೆ ಅಲ್ಲ, ಕಾಯಿ ಆಗಿದೆ ಪ್ಯಾಷನ್ ಫ್ರೂಟ್ ಇದು?
ಇದು ಪ್ಯಾಷನ್ ಫ್ರೂಟಿನಲ್ಲ, ಅದು ಎಂತ ತೊಂಡೆಕಾಯಿ.
ಮತ್ತೆ ತೊಂಡೆಯ? ತೊಂಡೆದಾ?
ಇದಕ್ಕೆ ಸುಮಾರು ವರ್ಷ ಆಯ್ತು, 2 ವರ್ಷ ಆಯ್ತು.
ಹಾ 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 ಹಾ. ಇದೆಂತದ್ರದ್ದು ಗಿಡ?
ಬದನೆ.
ಅದ್ಯಾಕೆ ಹತ್ತಿರ ಹತ್ತಿರ ನೆಟ್ಟದ್ದು? ಇನ್ನು ಬೇರೆ ಕಡೆ ನೆಡ್ಬೇಕಷ್ಟೇಯಾ?
ಹಾ, ಅದು ಎಲ್ಲ ಆಗಿದೆ ಅಂತ ಹೇಳುದು.
ಹಾ, ಚೀನಿಕಾಯಿದು. ಚೀನಿಕಾಯಿದು ಆಮೇಲೆ ಎಲ್ಲ ಬಳ್ಳಿಗಳನ್ನೆಲ್ಲ ಗಿಡಗಳನ್ನೆಲ್ಲ ತೋರಿಸ್ತಾ ಇದ್ದಾನೆ.
ಅಲ್ಲಿ ಒಂದು ಗ್ರೌಂಡ್ ಇತ್ತು, ಅಲ್ಲಿಂದ ತಂದದ್ದು ನಾವು.
ಹಾ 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 ಹಾ
ಮತ್ತೆ ಈ ತೊಂಡೆಕಾಯಿ ಉಂಟಲ್ಲ, ಅದು ಬೇರೆ ಫ್ರೆಂಡಿನ ಮನೆಯಿಂದ ತಂದದ್ದು.
ಹಾ ಹಾ ಹಾ
ಅಲ್ಲಿಂದ ನೆಟ್ಟು ಇಷ್ಟು ದೊಡ್ಡ ಆಯ್ತು ಈಗ.
ಹಾ ಹಾ ಹಾ
ಬಳ್ಳಿಲಿ ತೊಂಡೆಕಾಯಿ
ಅದು ಚಪ್ಪರ ಹಾಕಬೇಕಿತ್ತು, ಆದ್ರೆ ಜಾಗದ ಅಭಾವದಿಂದ ಚಪ್ಪರ ಹಾಕ್ಲಿಲ್ಲ. ಇನ್ನು ಹಾಕಬಹುದು ಕ್ರಮೇಣ ಅಲ್ಲ. ಇದು ಹಳೆ ಬುಡ ಅಲ್ಲ, ಹಾಗಾದ ಕಾರಣ ಹಾಕ್ಲಿಲ್ಲ.
ಹೌದು.
ಹೊಸ ಬುಡ ಆದ ನಂತರ
ಇಲ್ಲಿ ನಾವು ಪ್ಯಾಷನ್ ಫ್ರೂಟ್ ನೆಟ್ಟಿದ್ದಲ್ಲ,
ಹಾ ಹಾ ಹೌದು ಹೌದು ಹೌದು
ಅದು ಇಲ್ಲಿ ಬಂದು ಬಂದಿತ್ತು. ಅಲ್ಲಿ ಸಣ್ಣ ಎಂತ ಬಲ್ಲೆಗಳು ಬಂತು. ಅದಕ್ಕೆ ಏನು ಸಹ ಕಾಯಿ ಎಲ್ಲ ಕೊಡ್ಲಿಕ್ಕೆ ಆಗುದಿಲ್ಲ. ಇದು ಫ್ಲವರಿಂಗ್ ಎಲ್ಲ ಆಗಿ ಬಂದಿತ್ತು, ಕಾಯಿ ಎಲ್ಲ ಕೊಡ್ಲಿಲ್ಲ.
ಕಾಯಿ.
ಅದಕ್ಕೆ ನಾವು ಅಲ್ಲಿ ನೆಟ್ಟದ್ದು.
ಹಾ ಹಾ
ಸ್ವಲ್ಪ ಅದೆಲ್ಲ ತೆಗೆದು ಉಂಟಲ್ಲ, ಎಂತ ಸ್ಟೆಮ್ ಎಲ್ಲ ಕದ್ದು ಮತ್ತೆ ಅಲ್ಲಿ ನೆಟ್ಟದ್ದು.
ಕದ್ದು
ಮತ್ತೆ ಉಳಿದ ಸ್ಟೆಮ್ಮಿನ ಮಮ್ಮಿ ಎಂತ ಅಂತ ಅದರ ನಾವು ನೆಟ್ಟದ್ದು. ಅಲ್ಲಿ ನೆಟ್ಟು ಅಲ್ಲಿ ಒಂದು ಬ್ಲಾಕ್ ತೋಟ ಉಂಟಲ್ಲ, ಅದಕ್ಕೆ ಹಾಕಿದೆ.
ಹೌದು ಹೌದು ಹೌದು.
ಅಲ್ಲಿ ಒಂದು ಬದಕಿದ್ದಲ್ಲ, ಹಂಗೆ ನಾವು ಮಾಡಿ ಗಿಡ ಮಾಡಿದ್ವಿ.
ಹ್ಮ್ ಹ್ಮ್ ನಿಮಗೆ ಇಂಟ್ರೆಸ್ಟ್ ಬಂದದ್ದು, ಅಪ್ಪನಿಗೆ ಇಂಟ್ರೆಸ್ಟ್ ಉಂಟು, ಅಮ್ಮನಿಗೆ ಇಂಟ್ರೆಸ್ಟ್ ಉಂಟು ಅಲ್ಲ. ನಿಮಗೆ ಈಗ ಅಣ್ಣ ಇರುದಾ ನಿಮ್ಮೊಟ್ಟಿಗೆ? ಸಹಾಯಕ್ಕೆ ಬರ್ತಾನ ಅಣ್ಣ?
ಎಕ್ಸಾಮಿನ ದಿನ ಬರುದಿಲ್ಲ. ನಾನು ಬರುವಾಗ ಬರ್ತೇನೆ ಒಂದು ಯಾವಾಗಲೂ ಫ್ರೀ ಇದ್ದಾಗ.
ಫ್ರೀ ಇದ್ದಾಗ ಅಲ್ಲ. ಮತ್ತೆಲ್ಲ ಅಮ್ಮ ಬರುದು, ಅಪ್ಪ ಬರುದು.
ಅಪ್ಪ ಫ್ರೀ ಇಲ್ಲದಿದ್ದರೆ ಕೆಲಸದವರು ಇರ್ತಾರಲ್ಲ, ಅಮ್ಮ ಹೆಂಗ ಹೋಳಿಗೆಗೆ
ಅವರೊಟ್ಟಿಗೆ ಹೇಳಿ ಮಾಡಿಸುದು. ಕೆಲಸ.
ಹೋಳಿಗೆಗೆ ಸಹಾಯ ಮಾಡಿದರೆ ನೀವು ಮಲ್ಲಿಗೆ ಕೆಲಸದವರ ಜೊತೆಗೆ ನೀವು ಇದನ್ನೆಲ್ಲ ನೆಟ್ಟುಕೊಂಡು ನಿಮ್ಮ ಕೆಲಸ ಕಾರ್ಯಗಳನ್ನು ಸರಾಗವಾಗಿ ಮಾಡ್ತೀರಿ.
ಬೀಜಗಳನ್ನು ಹಾಕಿದ್ದಲ್ಲವ, ಇದು ಇನ್ನು ಗಿಡ ಆಗಿ ಮೇಲೆ ಬಂದ ನಂತರ ಬೇರೆ ಬೇರೆ ಸಸಿಗಳನ್ನಾಗಿ ನೆಡ್ಲಿಕ್ಕುಂಟು ಅಲ್ವಾ?
ಜಮ್ಮು ನೇರಳೆಯ ಗಿಡ ನೋಡಿ ಎತ್ತರಕ್ಕೆ ಬೆಳೆದಿದೆ, ಗಿಡ ಎಲ್ಲ ಮರ ಆಗಿದೆ ಈಗ. ಅದರಲ್ಲಿ ಹೂವು ಕಾಣಿಸ್ಬೇಕು ಅಂತ ಹೇಳಿಕೊಂಡು ನಾನು ಝೂಮ್ ಮಾಡ್ತಾ ಇದ್ದೇನೆ.
ಡಿಕೋಷನಿಗೆ ಈರುಳ್ಳಿ ಗಿಡಕ್ಕೆ ಉಂಟಲ್ಲ, ಈ ಎಲ್ಲ ತರಕಾರಿ ಗಿಡಕ್ಕಾದರೂ ಸಹ ಇದು ಒಳ್ಳೆದಾಗ್ತದೆ.
ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಆಯ್ತಲ್ಲ. ಇದೆಲ್ಲ ನೋಡಿಕೊಳ್ಳುದು ನೀವೇ ಅಲ್ಲ ಬೇರೆ ಯಾರಾದ್ರೂ ಇದ್ದಾರಾ ನೋಡಿಕೊಳ್ಳಿಕ್ಕೆ?
ನಾನೇ.
ಶಾಲೆಗೆ ಹೋಗಿ ಬಂದ ಫ್ರೀ ಟೈಮ್ ಅಲ್ಲಿ ನೋಡಿಕೊಳ್ಳುದು ಅಲ್ವಾ?
ನಾನು ಶಾಲೆಗೆ ಬರುವಾಗಲೇ ನಾನು ನೋಡಿಕೊಂಡು ಹೋಗುದು.
ಹೌದಾ? ಓ, ಅಷ್ಟು ಸೈನ್. ಇದು ಸಾಂಬ್ರಾಣಿ ಗಿಡ. ಎಲ್ಲ ತರಕಾರಿಗಳಿಗೆ ಹಾಕ್ಲಿಕ್ಕೆ ಉಂಟಾ ಅದನ್ನು?
ಎಲ್ಲಂತೆಲ್ಲ ಯಾವಾಗಾದ್ರು ಕಾಫಿ ಮಾಡುವಾಗ
ಹಾಕುದಲ್ಲ. ಬೇರೆಂತ ಈಟೆಲ್ಲ ಹಾಕ್ತೀರಿ?
ಬೇರೆ ಒಂದು ಈ ಗಿಡಕ್ಕೆ ಹೀಟ್ ಆಗುದು ಬೇರೆ ಅಂತ ಹೇಳಿ ಒಂದು ಹೀಟ್ ಬರ್ತದಲ್ಲ, ಒಂದು ಸಣ್ಣ ಸಣ್ಣದು, ಅದು ಹಾಕ್ತೇವೆ. ಮತ್ತೆ ಗೊಬ್ಬರ ಹಾಕ್ತೇವೆ. ಮತ್ತೆ ಸಗಣಿ, ಮತ್ತೆ
ಸಗಣಿ ಗೊಬ್ಬರ, ಮತ್ತೆ ಇದು ನೆಲಗಡಲೆ ಹಿಂಡಿ.
ಅದು ಸಹ, ಮತ್ತೆ ಡಿಕಾಷನ್.
ಪುನಾರ್ಪುಳಿ ಮರ, ನೇರಳೆ ಮರ,
ತೆಂಗಿನ.
ಜಮುನೇರಳೆ ಕಾಯಿಯನ್ನು ನೋಡಿದ್ವಿ. ಈಗ ನೋಡಿ ಅಲ್ಲಿ ಹೂವು, ನಂತರ ಕುಂಬಳಕಾಯಿ ಬಳ್ಳಿ ಇದೆ ತೆಂಗಿನ ಮರದಲ್ಲಿ, ಮಲ್ಲಿಗೆ, ಕಾಳುಮೆಣಸು, ಅಲೋವೆರಾ ಎಲ್ಲ ಸಹ ನೆಟ್ಟು ಬೆಳೆಸಿದ್ದಾನೆ. ಈ ಪುಟ್ಟ ಬಾಲಕನ ಪ್ರತಿಭೆಯನ್ನು ನೋಡಿ ನಿಮಗೂ ಒಂದು ಮೆಚ್ಚುಗೆ ಆಗಿದೆ ಅಂತೇಳಿ ಆದರೆ ಕಮೆಂಟ್ ಮೂಲಕ ಅವನಿಗೆ ಶುಭ ಹಾರೈಸಿ, ಆಶೀರ್ವದಿಸಿ. ಎಲ್ಲ ಪುಟಾಣಿಗಳಿಗೆ ಇವನದೊಂದು ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಹೇಳುವಂಥದ್ದಕ್ಕೆ ಸರಿಯಾದ ಉದಾಹರಣೆ ಇವನಾಗಿರ್ತಾನೆ. ಸಾವಿರಾಮ್ ಪ್ರಾಡಕ್ಟಿಗೆ ಹೋಗೋಣ ಬನ್ನಿ. ಈಗ ಯಾರು ಅಂತ ಹೇಳಿದರೆ ರಾಮಚಂದ್ರ ಭಟ್ ಅಂತ ಹೇಳಿ ಪುಟಾಣಿಯ ಅಜ್ಜ ಅವರು ಮತ್ತು ಅವರ ಪುಟಾಣಿಯ ಅಮ್ಮ ಸೇರಿಕೊಂಡು ಮಾಡುವಂತಹ ಹೋಳಿಗೆ, ಇನ್ನಿತರ ಸಿಹಿ ತಿಂಡಿಗಳು. ಶುಭ ಸಮಾರಂಭಕ್ಕೆ ಇವರಲ್ಲಿ ಆರ್ಡ್ರ್ ಕೊಟ್ಟರೆ ಇವರು ಕ್ಲಪ್ತ ಸಮಯಕ್ಕೆ ನಿಮಗೆ ಅದನ್ನು ಒದಗಿಸಿಕೊಡುವಂಥ ವ್ಯವಸ್ಥೆಯನ್ನು ಅವರು ಮಾಡ್ತಾರೆ. ಬೇರೆ ಕಡೆಗೆ, ಬೇರೆ ಬೆಂಗಳೂರು, ಬೊಂಬೈ, ಆಮೇಲೆ ಬೇರೆ ಬೇರೆ ಕಡೆಗಳಿಗೆ ಇವರ ಪ್ರಾಡಕ್ಟ್ ಪ್ರತಿನಿತ್ಯ ಸಾಗ್ತಾ ಇದೆ. ನೀವು ಈಗ ಅವರಿಗೆ ಫೋನ್ ಮಾಡಿದರೆ, ನಾನು ಡಿಸ್ಪ್ಲೇ ಮಾಡ್ತೇನೆ ಅವರ ನಂಬರನ್ನು, ನೀವು ಅವರಿಗೆ ಫೋನ್ ಮಾಡಿ ಕೇಳಿದರೆ ಯಾವುದಕ್ಕೆ ಎಷ್ಟು ರೇಟ್ ಅಂತ ಹೇಳಿದರೆ ಅವರೇ ಹೇಳ್ತಾರೆ. ನಂತರ ತುಪ್ಪ, ಪ್ಯೂರ್ ದನದ ತುಪ್ಪ, ಅದು ಸಹ ಈಗ ಕೊರಿಯರಿಗೆ ಅದು ಪ್ಯಾಕ್ ಆಗಿದೆ ಈಗಾಗಲೇ. ನಂತರ ಇಲ್ಲಿ ನೋಡಿ ಬಾಳೆಕಾಯಿ ಚಿಪ್ಸ್, ಬಾಳೆಕಾಯಿ ಚಪ್ಪೆ ಚಿಪ್ಸ್, ಅಂದರೆ ಖಾರ ಎಲ್ಲ ಇಲ್ಲದಿರುವಂಥ ಬಾಳೆಕಾಯಿ ಚಿಪ್ಸ್ ಎಷ್ಟು ಚೆನ್ನಾಗಿದೆ ಗೊತ್ತುಂಟು. ನಾನಂತೂ ತಗೊಂಡು ಹೋಗಿ ತುಂಬ ಇಷ್ಟ ಆಯಿತು, ತಿಂದಿದ್ದೇನೆ. ನೀವೊಮ್ಮೆ ಮಾಡಿ ನೋಡಿ. ಪ್ಯೂರ್ ತೆಂಗಿನೆಣ್ಣೆಯಲ್ಲಿ ಮಾಡುವಂತಹ ಬಾಳೆಕಾಯಿ ಚಿಪ್ಸ್ ಆರ್ಡ್ರ್ ಕೊಟ್ಟರೆ ಅವರು ಪ್ಯಾಕೆಟ್ ರೂಪದಲ್ಲಿ ನಿಮಗೆ ಒದಗಿಸಿಕೊಡ್ತಾರೆ. ತುಪ್ಪ ಪ್ಯಾಕಾಗಿ ಈಗಾಗಲೇ ರೆಡಿ ಸಿದ್ಧತೆ ಆಗಿದೆ ಕೊರಿಯರಿಗೆ. ಉಪ್ಪಿನಕಾಯಿ ಇದೆ, ವಿವಿಧ ಉಪ್ಪಿನಕಾಯಿ, ಮೆಡಿ ಉಪ್ಪಿನಕಾಯಿ, ಬಾಗ ಉಪ್ಪಿನಕಾಯಿ. ಇದು ಬಾಳೆಕಾಯಿ ಖಾರ ಚಿಪ್ಸ್. ಇದು ನೋಡಿ, ಇದು ಚಪ್ಪೆದು, ಇದು ಖಾರದ್ದು, ಎರಡಿದೆ, ಎರಡು ರೀತಿದು. ಈ ಪುಟಾಣಿ ಅಮ್ಮನಿಗೂ ಸಹಾಯ ಮಾಡ್ತಾನೆ, ಕೃಷಿಯಲ್ಲಿ ಸಹ ತೊಡಗಿಸಿಕೊಂಡಿದ್ದಾನೆ. ಇದು ಹಲ್ವಾ, ಗೋಧಿ ಹಲ್ವಾ. ಇದು ನೋಡಿ 150 ರೂಪಾಯಿ ಅಂತ ಬರೆದಿದ್ದಾರೆ. ಕೊರಿಯರು ಅದು ಇದೆಲ್ಲ ನೀವೇ ಮಾತಾಡ್ಕೊಳ್ಳಿ ಅವರ ಹತ್ರ. ಫೋನ್ ನಂಬರೆಲ್ಲ ಹಾಕ್ತೇನೆ ನಾನು, ಅದರಲ್ಲಿ ನೀವೇ ಮಾತಾಡಿಕೊಂಡ್ರೆ ಸುಲಭ ಆಗ್ತದೆ. ನನಗೆ ನಾವು ಮನೆಯಲ್ಲೇ ಅವರಲ್ಲಿಂದಲೇ ಪಂಚರತ್ನ ಹಲ್ವಾ ಇದು ಕೂಡ. ಅವನು ಶಾಲೆಯಿಂದ ಬಂದು ಹೋಮ್ವರ್ಕ್ ಎಲ್ಲ ಮಾಡಿ ಅಮ್ಮನಿಗೂ ಸಹಾಯ ಮಾಡ್ತಾನೆ, ಜೊತೆಗೆ ಅಲ್ಲಿ ಅಜ್ಜನಿಗೂ ಸಹಾಯ ಮಾಡ್ತಾನೆ, ಅಜ್ಜಿ ಜೊತೆ ಇರ್ತಾನೆ. ಹಾಗೆ ಅವನ ತರಕಾರಿ ಕೃಷಿಯನ್ನು ಸಹ ನೋಡಿಕೊಂಡು ಎಲ್ಲ ಮೈಂಟೈನ್ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಖುಷಿಯಲ್ಲಿ ಇದ್ದಾನೆ, ನನಗಂತೂ ಖುಷಿಯಾಯಿತು. ನೋಡಿ ಇದು ಸೆಂಡಿಗೆ, ವಿವಿಧ ಸೆಂಡಿಗೆ ಇದೆ, ಸಾಬಕ್ಕೆ ಸೆಂಡಿಗೆ, ಬೆಳ್ಳುಳ್ಳಿ ಸೆಂಡಿಗೆ, ಆಮೇಲೆ ಯಾವುದು ಬೇಕು ಅಂತೇಳಿ ನೀವು ಅವರ ಹತ್ರ ಆರ್ಡ್ರ್ ಮಾಡಿದರೆ ನಾನು ಡಿಸ್ಪ್ಲೇ ಮಾಡಲಿಕ್ಕುಂಟು. ಅದನ್ನು ನೋಡಿ, ವಿಡಿಯೋವನ್ನು ಕೊನೆ ತನಕ ನೋಡಿ. ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, Like ಮಾಡಿ, ಶೇರ್ ಮಾಡಿ.
ಪ್ರೋತ್ಸಾಹಿಸಿ ನಮ್ಮನ್ನು. ಇಲ್ಲಿ ನೋಡಿ, ನಾನು ಡಿಸ್ಪ್ಲೇ ಮಾಡ್ತಾ ಇದ್ದೆ. ಕಡಲೆಬೇಳೆ ಹೋಳಿಗೆ, ಕಾಯಿ ಹೋಳಿಗೆ, ಬಾಳೆಕಾಯಿ ಚಿಪ್ಸ್, ಗೋಧಿ ಹಲ್ವ, ಬಾಳೆಹಣ್ಣು ಹಲ್ವ, ಪಂಚರತ್ನ ಹಲ್ವ, ಗೋಡಂಬಿ, ಮಾವಿನ ಹೋಳು ಉಪ್ಪಿನಕಾಯಿ, ಮಾವಿನ ಮಿಡಿ, ಲಿಂಬೆ ಉಪ್ಪಿನಕಾಯಿ, ಈರುಳ್ಳಿ ಸಂಡಿಗೆ, ಬೆಳ್ಳುಳ್ಳಿ ಸಂಡಿಗೆ, ಸಾಗು ಸಂಡಿಗೆ, ಎಲ್ಲ ಸಂಡಿಗೆಗಳಿದೆ. ಅದಕ್ಕೆ ಬೇಕಾದಂಥ ರೇಟ್ ಸಮೇತ ಇದೆ. ಇಲ್ಲಿ ನೋಡಿ, ನೀವು ಅವರಿಗೆ ಫೋನ್ ಮಾಡಿ ಕೇಳಿದರೆ ಗೊತ್ತಾಗ್ತದೆ ಎಷ್ಟು ಅಂತ. ಇವರು ವಿಶುಪ್ರಸಾದ್ ಅಂತ ಪುಟಾಣಿಯ ಅಮ್ಮ. ಹಾಗಾದರೆ ಈಗಲೇ ಅವರಿಗೆ ಆರ್ಡರ್ ಮಾಡಿ. ನೋಡಿ, ಇದು ಉಂಡ್ಲೆಕಾಳು ಅಂತ ಹೇಳ್ತಾರೆ. ಹಲಸಿ ಉಪ್ಪಿನಲ್ಲಿ ಹಾಕಿದಂಥ ಹಲಸಿನ ಕಾಯಿ ಸೊಳೆದು ಮಾಡಿದಂಥ ತಿಂಡಿ.
ಉಂಡ್ಲೆಕಾಳು ಹಲ್ವ, ಬಾಳೆಹಣ್ಣಿನ ಹಲ್ವ, ಗೋಧಿ ಹಲ್ವ, ಯಾವುದೇ ಹಲ್ವ ಬೇಕಿದ್ದರೆ ಅವರ ಹತ್ರ ಹೇಳಿದರೆ, ಅವರು ಯಾವ ತಾರೀಕಿಗೆ ಅಂತ ಹೇಳಿದರೆ ಆ ತಾರೀಕಿಗೆ ಅವರು ರೆಡಿ ಮಾಡಿ ಕೊಡ್ತಾರೆ. ಹೋಳಿಗೆಗಳು ಹಾಗೆ ಯಾವುದನ್ನಾದರೂ ಸಹ ನೀವು ಅವರಿಗೆ ಮೊದಲೇ ಹೇಳಬೇಕು. ನಂಬರ್ ಹಾಕಿದ್ದೇನೆ ನಾನು, ಅದನ್ನು ನೋಡಿ Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಅವರಿಗೂ ಪ್ರೋತ್ಸಾಹಿಸಿ, ನಮಗೂ ಪ್ರೋತ್ಸಾಹಿಸಿ. ಧನ್ಯವಾದಗಳು.
ಸೊರೆಕಾಯಿ ಗಿಡ ತೋರಿಸಲಿಕ್ಕೆ ಮರ್ತೋಯ್ತು ಅಂತ ಪುಟಾಣಿ ಪುನಃ ಕೃಷಿ ಲೋಕಕ್ಕೆ ಕರೆದುಕೊಂಡು ಬಂದ ನಮ್ಮನ್ನು. ಹಾಗೆ ನೋಡಿ ಅವನು.
Thank you, ನೀವು ನಮ್ಮ ತುಳುನಾಡು ಸೊಬಗು ಯೂಟ್ಯೂಬ್ ಚಾನಲಿಗೆ ಇನ್ಫಾರ್ಮೇಷನ್ ಎಲ್ಲ ಕೊಟ್ಟದ್ದಕ್ಕೆ. ಇನ್ನು ಮುಂದೆ ಹೀಗೆ ಕೃಷಿಯಲ್ಲಿ ತುಂಬ ಗಿಡಗಳನ್ನು ನೆಡಿ ಬೆಳೆಸಿ ಇನ್ನೊಬ್ಬರಿಗೆ ಆದರ್ಶ ವ್ಯಕ್ತಿಯಾಗಿ ನಾಡಲ್ಲಿ ಬೆಳೆಯಿರಿ. Thank you.
Welcome.